ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಹಳೆ ವಿಡಿಯೋಲಿ ನಾವು ಆಲ್ಮೋಸ್ಟ್ BR hills ಹತ್ರ ಇದ್ವಿ. ಈಗ ಟೆಂಪಲ್ ಹತ್ರ ಒಂದು ರೌಂಡ್ ಹಾಕ್ಕೊಂಡು ಇಲ್ಲಿಂದ ಕೆ ಗುಡಿಗೆ ಹೊಡೆಯೋಣ. ಸೊ ಅಲ್ಲಿಂದ ಇಂಟ್ರೆಸ್ಟಿಂಗ್ ಆಗಿದೆ. I love that road. ಆ ಕಡೆ ರೂಟ್ ಇದೆಯಲ್ಲ, ಕೊಳ್ಳೆಗಾಲ ರೂಟು, ಎಸ್ಪೆಷಲಿ ಆ ಸ್ಟ್ರೆಚ್ಚು. ಸೊ ಆದರೆ ಈ ವಿಡಿಯೋಲ್ಲೇ ನಿಮಗೆ ಒಂದು ಸಲ ಫುಲ್ ಟ್ಯಾಂಕ್ ಮಾಡಿ ನಿಮಗೆ ಕಂಪ್ಲೀಟ್ ಮೈಲೇಜ್ ಹೇಳ್ಬಿಡ್ತೀನಿ. ಚೆನ್ನಾಗಿದೆ ಗುರು, ವೆದರ್ ಅಂತೂ ಸಖತ್ತಾಗಿದೆ. ಮಾಡೋಕ್ಕೆ ಅಥವಾ ಬಾಡೋಮೆ ಈ ಲೇ ಎಲ್ಲ ಮಾಡೋಕ್ಕೆ ಹಿಮಾಲಯನ್ ಏಳು ಮಾಡಿಸಿದ ಗಾಡಿ ಅನ್ನೋದು ಇದಕ್ಕೇನೆ. ಯಾಕೆಂದರೆ ನಾನು ಅಬ್ಸರ್ವ್ ಮಾಡಿದೆ, 6ನೇ ಗೇರಲ್ಲಿರಿ 5ನೇ ಗೇರಲ್ಲಿ ಅಪ್ಪಿಲ್ ಮಾಡ್ತಿದ್ದೀರಾ ಅಂದರೆ ನಿಮ್ಗೆ ಗೇರ್ ಡೌನ್ ಮಾಡೋಕ್ಕೆ ಕೇಳ, ಅಂದರೆ ತುಂಬ ಅಪ್ಪಿಲ್ಲಲ್ಲ. ಸೊ ಆರಾಮಾಗಿ ಪಿಕಪ್ ತೊಗೊಳುತ್ತೆ. ನೋಡಿ ಇಲ್ಲೂ ಹಾಕಿದ್ದಾರೆ ಬೋರ್ಡು, ಕೆ ಗುಡಿ ವೈಲ್ಡ್ ಕ್ಯಾಂಪೇನ್ ಅಂತ. ಸೊ ಆ ರೂಟಿಗೆ ನಾವು ಹೋಗ್ಬೇಕೀಗ. ನನಗೆ ಕಂಫರ್ಟೇಬಲ್ ಪಿಲಿಯಾನ್ ಇದ್ದರೆ, because ನಮ್ಮ ಹೈಟು 5'6ಗೆ ಪಿಲಿಯಾನ್ ಕೂತಿದ ತಕ್ಷಣ, ಅಂದರೆ ಹಿಂದ್ಗಡೆ ಸೀಟಲ್ಲಿ ಯಾರೋ ಕೂತಿದ ತಕ್ಷಣ ಫುಲ್ ಕೆಳಗಡೆ ಹೋಗ್ಬಿಡುತ್ತೆ. ಸೊ ಹತ್ತಿಳಿಯೋಕ್ಕೆಲ್ಲ ಈಸಿ. ಸೊ ಗಾಡಿ ಓಡಿಸ್ಬೇಕಾದ್ರೆ ಅಷ್ಟೇ ಫ್ಲ್ಯಾಟ್ ಫುಟ್ ಆಗುತ್ತೆ ಈಸಿಯಾಗಿ. ಫುಲ್ ಖಾಲಿ ಇದೆ. ಯಾವುದಾದ್ರೂ ಹಬ್ಬದ ಟೈಮಲ್ಲಿ ಬಂದರೆ ಹೆವಿ ವೆಹಿಕಲ್ಸ್ ಇರುತ್ತೆ ಇಲ್ಲಿ. I think this is the third time I am visiting same route. ನೋಡಿ, ಟೆಂಪಲ್ಗೆ ರೈಟ್ ತೊಗೋಬೇಕು, ಲೆಫ್ಟ್ ಹೋದರೆ ಕೆ ಗುಡಿ. ಸೊ ಫಸ್ಟ್ ನಾವು ಟೆಂಪಲ್ ಹತ್ರ ಹೋಗಿ ಹಾಗೆ ವಾಪಸ್ ಬರ್ತಾ ಕೆ ಗುಡಿ ರೂಟ್ ಮೇಲೆ ತೊಗೊಳ್ಳೋಣ. ವಿಚಾರ ಏನಂದರೆ ಎಲ್ಲೂ ಗಾಡಿ ಹೀಟ್ ಆಗಿಲ್ಲ. ಅಂದರೆ ಸಿಟಿಲಿ ಸ್ವಲ್ಪ ಹೀಟ್ ಆಗುತ್ತೆ, ಅಂದರೆ ಹೈವೇಸಲ್ಲಿ ಮೆಂಟ್ ಫಾರ್ ಹೈವೇಸ್ ಅನ್ನೋ ಥರ ಇದೆ ಹಿಮಾಲಯನು. ಸೊ ಎಲ್ಲೂ ಹೀಟ್ ಆಗೋದು, ಆಲ್ಮೋಸ್ಟ್ 200 ಕಿಲೋಮೀಟ್ರು ಒಂಚೂರು ಸ್ಟ್ರೆಸ್ಸೂ ಆಗಿಲ್ಲ, ಭಾಳ ಖುಷಿ. So that is one good thing. Comparatively ಗಾಡಿಯಿಂದ ಬಂದಿರೋದ್ರಿಂದ ಒಂದು ಲಾಂಗ್ ಡಿಸ್ಟೆನ್ಸ್ನ ಆರಾಮಾಗಿ ಕವರ್ ಮಾಡ್ಬೋದು ವಿತೌಟ್ ಎನಿ ಏನೋ ಟಯರ್ಡ್ನೆಸ್. ಸೊ ಅದಕ್ಕೆ ನಾವು ಒಂದು ಟೀ ಹಾಕೊಳ್ಳೋಣ. ಆಲ್ಮೋಸ್ಟ್ ಅದೇ BR hills ಬೆಲ್ಟಲ್ಲೇ ಇದ್ದೀವಿ. ಅಲ್ಲೊಂದು ನೋಡಿ ವಾಶ್ ಸ್ಟೇಷನ್ ಇದೆ.
ಪ್ರಾರ್ಥನೆ ಅಂದರೆ ಇಟ್ಬಿಡೋದು. ಬಟ್ ನಿಮಗೆ ಏನಾದ್ರು ವ್ಯಾಲ್ಯೂಯಬಲ್ ಇದ್ರೆ ತೊಗೊಂಡೋಗ್ಬಿಡಿ ಅಂತ.
ಅದೇ ಕಷ್ಟ, ನಾನು ಇಲ್ಲೇ ಕೈ ಮುಕ್ಕೊಂಡು ಹೋಗೋದು ಬೆಸ್ಟು. ಸೊ ಸ್ನೇಹಿತರೆ, ಇದೇ BR hills. But problem ಏನಂದರೆ ಲಗೇಜ್ ಎತ್ಕೊಂಡು ಹೋಗೋಕ್ಕಾಗಲ್ಲ. ಸೊ I think ಯಾವುದಕ್ಕೂ ನಾವು ಇಲ್ಲೇ ಕೈ ಮುಕ್ಕೊಂಡು ಹೋಗೋಣ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವರೇ, ಇಷ್ಟು ದೂರ ಬಂದಿದ್ದೀನಿ, ಆರೋಗ್ಯ ಆಯುಸ್ ಐಶ್ವರ್ಯ ಕೊಟ್ಟು ಕಾಪಾಡಪ್ಪ ಎಲ್ಲರಿಗೂ. ಸೈಡ್. ಸೊ ಸ್ನೇಹಿತರೆ, ಈಗ ಒಂದು ಮಿಸ್ ಮಾಡಿದೆ ಕ್ಯಾಮ್ರಾ ಆನ್ ಮಾಡೋಕ್ಕೆ ಒಂದು ಸಣ್ಣದೊಂದು ಜಿಂಕೆ ಈ ಕಡೆ ಆರ್ತು. ಈಗೆಲ್ಲ ಬರ್ಬೇಕಾದ್ರೆ ಜಿಂಕೆ ಎಲ್ಲ ಡಾಟೆಡ್ ಲೈನ್ಸ್ ಇರಲಿಲ್ಲ ಅದರಲ್ಲಿ. So I miss to capture it, it's okay. ನಾವೀಗ ನೆಕ್ಸ್ಟು ಕೆ ಗುಡಿ ರೂಟಲ್ಲಿ ಏನೋ ಸ್ಪಾಟಿಂಗ್ ಆಗುತ್ತಾ ಅಂತ ನೋಡೋಣ. ಸೊ ಈಗ ನೆಕ್ಸ್ಟ್ ಹೆಡ್ಡಿಂಗ್ ಟು ಕೆ ಗುಡಿ. ಕಾಡಂದಿ ಗುರು, ದೊಡ್ಡ ಕಾಡಂದಿ.
ಸೊ ಸ್ನೇಹಿತರೆ, ಇಲ್ಲಿಂದ ನಮ್ಮ ವೈಲ್ಡ್ ಲೈಫ್ ಅಥವಾ ಏನು ಹೇಳ್ತಾರೆ ಸೈಟಿಂಗ್ ಆಗೋ ಜಾಗ ಸ್ಟಾರ್ಟು. ಸ್ವಲ್ಪ ಮೀಟ್ರ್ ಆಫ್ ಆಗ್ತಿದೆ, but okay, will manage it. ಏನೋ ಯೂ ಟರ್ನ್ ಮಾಡೋಕ್ಕೆ I think ಡಾಮಿನಾರ್ಗಿಂತ ಇದು ಸ್ವಲ್ಪ ಈಸಿ, ಬಟ್ ಬ್ಯಾಗ್ ಹಾಕೊಂಡಿರೋದ್ರಿಂದ ಕಟ್ ಮಾಡೋಕ್ಕಾಗಲ್ಲ ಏನಾದರೂ ಮಧ್ಯದಲ್ಲಿ ಬಂದರೆ ರಿವರ್ಸಲ್ಲಿ ಹೊಡೆಯೋಕ್ಕೆ. ಸೊ ಅದೊಂದು. ಬಟ್ ಲಾಸ್ಟ್ ನಾನು ಎರಡು ಸಲ ಬಂದಾಗಲೂ ಅಷ್ಟೇ ಆನೆಗಳು ಸೈಡಲ್ಲಿ ಇತ್ತು ಹೊರತು ಮೇನ್ ರೋಡಿಗೆ ಬಂದಿರಲಿಲ್ಲ. ಸೊ ಅದೊಂದು ಧೈರ್ಯದ ಮೇಲೆ ಹೋಗ್ತಾ ಇದ್ದೀನಿ. ಸೋಲೋ ಟ್ರಾವೆಲಲ್ಲಿ ಇದೊಂದು ಸ್ವಲ್ಪ ಮೀಟ್ರ್ ಆಫ್ ಆಗುವಂಥ ಪರಿಸ್ಥಿತಿಗಳು. ಕನ್ಸೋಲಲ್ಲಿ ನೋಡ್ತಾ ಇದ್ದರೆ ಮೈಲೇಜ್ ಬಂದ್ಬಿಟ್ಟು 28.5 ತೋರಿಸ್ತಾ ಇದೆ. Compared to other vehicles, car ಆಗಲಿ ನಾನು ಹೇಳ್ತಾ ಇರೋದು, ಇದು ಆಲ್ಮೋಸ್ಟ್ ಅಕ್ಯುರೇಟಾಗಿ ತೋರಿಸ್ತಿದೆ ಅಂತ ಅನ್ನಿಸ್ತಿದೆ. ಮೇ ಬಿ ಟ್ಯಾಂಕ್ ಟು ಟ್ಯಾಂಕಲ್ಲಿ ಒಂದು ಪ್ಲಸ್ಸು ಮೈನಸ್ ಆಗ್ಬೋದು ಅಷ್ಟೇ, ಒಂದು ಎರಡು. ಬಟ್ let see, ನಾವು ಕ್ಯಾಲ್ಕುಲೇಟ್ ಮಾಡ್ಬಿಟ್ಟು ನೋಡೋಣ ವಿಡಿಯೋ ಎಂಡಲ್ಲಿ. ಸದ್ಯಕ್ಕೆ ನಾವು ಕೆ ಗುಡಿ ಎಂಟ್ರ್ ಆಗ್ತಾಯಿದ್ದೀವಿ. ಇಲ್ಲಿಂದ ಸ್ಲೋಗೆ ಹೋಗೋಣ. ಸೈಟಿಂಗ್ ಗೀಟಿಂಗ್ ಆದರೆ ಒಳ್ಳೆಯದು, ಒಳ್ಳೆ ರೀತಿಲಾದರೆ. ಯಾಕಂದರೆ ತುಂಬ ಬೇಗ ಬಂದ್ಬಿಟ್ಟಿದ್ದೀನಿ ಸ್ನೇಹಿತರೆ, ವೆಹಿಕಲ್ಸೇ ಇಲ್ಲ ನಂದು ಒಬ್ಬಂದೇ ಬೈಕಲ್ಲಿ, ಅದೊಂದು ಸ್ವಲ್ಪ ಭಯ ಆಗ್ತಿದೆ. ಅದೇ ಚೆಕ್ ಪೋಸ್ಟಲ್ಲಿ ಅದನ್ನೇ ಹೇಳ್ತಿದ್ರು, ಏನು 5:30ಗೆ ಬಿಟ್ರ ಅಂತ. ಬಂಡೆಕಲ್ಲು ನೋಡಿದ್ರು ಆನೆ ಥರನೇ ಕಾಣಿಸ್ತಿದೆ ನನ್ನ ಕಣ್ಣಿಗೆ. ABS ಆನಲ್ಲೇ ಇದೆ. ಇನ್ನೊಂದು ನೀವು ಗೊತ್ತಿರುತ್ತೆ ನಿಮ್ಗೆ, ಇದರಲ್ಲಿ ABS of ಮಾಡ್ಕೋಬೋದು. ಅಂದರೆ ರನ್ನಿಂಗಲ್ಲಿ ಆಗಲ್ಲ, ಗಾಡಿ ನಿಲ್ಲಿಸ್ಬಿಟ್ಟು ಜಸ್ಟ್ ಈ ಮೋಡ್ ಬಟನ್ ಹೊರಟೋದ್ರೆ ಆಟೋಮೆಟಿಕ್ಕಾಗಿ ಈಕೋ ಮೋಡು, ಆಮೇಲೆ ABS of ಆಗುತ್ತೆ. ಸೊ ಎಲ್ಲಿ ಜಾರುತ್ತೆ ನಿಮಗೆ, ತುಂಬ ಜಾರ್ತಿದೆ, ಆಫ್ ರೋಡಿಂಗ್ ಮಾಡ್ತಿದೆ ಅಂದಾಗ ABSನ ಆಫ್ ಮಾಡ್ಕೊಂಬಿಡಿ, ಒಳ್ಳೆಯದು. ಬಟ್ ಈಗ ನಾನು ಆಫ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಸಡನ್ನಾಗಿ ಸ್ವಲ್ಪ ಒಳ್ಳೆ ರೋಡ್ ಬಂದಾಗ ಬ್ರೇಕಿಂಗ್ ಅಷ್ಟು ನೀಟಾಗಿ ಸಿಗಲ್ಲ. ಆ್ಯಕ್ಚುಲಿ ನಂದೊಂದು ವ್ಲಾಗಲ್ಲಿ, ಇವ್ರ ವ್ಲಾಗಲ್ಲಿ, ಸಾರಿ ಗೌತಮ್ ನಾಯ್ಡು ಅವ್ರ ವ್ಲಾಗಲ್ಲಿ ಇಲ್ಲಿ ಟೈಗರ್ ಸೈಟಿಂಗು ಆಗಿದೆ ಅವ್ರಿಗೆ. ಇನ್ನೇನು ಚೆಕ್ ಪೋಸ್ಟ್ ಕ್ಲೋಸ್ ಆಗೋ ಟೈಮು 6 ಗಂಟೆಗೆ ಅನಿಸುತ್ತೆ, ಆ ಟೈಮಲ್ಲಿ ಬಂದಿದ್ದಾರೆ, ಟೈಗರ್ ಸೈಟಿಂಗ್ ಆಗಿದೆ. ಚೆನ್ನಾಗಿದೆ ನೋಡಿ ಮರಗಳು.
ಇದು ಬರೀ ಒಂದು 12 ಕಿಲೋಮೀಟ್ರ್ ಸ್ಟ್ರೆಚ್ಚು, ಬಟ್ ಭಾಳ ಮಜಾ ಇದೆ. I hope ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ನನ್ನ ಜೊತೆ ಜಾಯ್ನ್ ಆಗಬೇಕಾಯ್ತು. ನನ್ನದೇ ಮಿಸ್ಟೇಕ್ ಅದು, ಇನ್ಸ್ಟಾಗ್ರಾಮಲ್ಲಿ ನಾನು ಲೇಟಾಗಿ ಪೋಸ್ಟ್ ಹಾಕಿದೆ, ನನ್ನದೇ ಪ್ಲ್ಯಾನ್ ಇರಲಿಲ್ಲ. ಅದರಿಂದ ಇನ್ನೊಬ್ರು ಯಾರೋ ರೈಡರ್ ಇದ್ದರೆ ಮಜಾ ಇರೋದು. ಈಗ ತೋರಿಸ್ತಾ ಇರೋ ಕನ್ಸೋಲಲ್ಲಿ ಮೈಲೇಜ್ ಬಂದ್ಬಿಟ್ಟು ನಾನು 120, ಅಂದರೆ ಕ್ರೂಸೇಬಲ್ ಸ್ಪೀಡು, ಅಂದರೆ ಕಂಟಿನ್ಯೂಸ್ ಆಗಿ ಒಂದು 110 ಆ ಥರ ಹೈವೇಲಿ ಹೊಡೆದಿದ್ದೀನಿ. 137 ಏನೋ ಹಿಟ್ ಮಾಡಿದೆ. ಸೊ ಆ ಥರ. ಸೊ ಓವರಾಲಾಗಿ ನೀವು ಮೈಲೇಜ್ ಯಾರು ಕೇಳಿದ್ರೆ ನನ್ನ ವೀಡಿಯೋ ನೋಡ್ಬಿಟ್ಟು ನೀವು ಹೇಳ್ಬೋದು. Because ಯಾವಾಗಲೂ ನಾ ಹೈವೇಲೇ ಹೋಗಲ್ಲ, ಯಾವಾಗಲೂ ಆಫ್ ರೋಡಲ್ಲೇ ಹೋಗಲ್ಲ. There could be mixture of both, urban ಇರುತ್ತೆ, ಹೈವೇ ಇರುತ್ತೆ, ಹಳ್ಳಿ ರೂಟ್ಗಳಿರುತ್ತೆ. ಸೊ ಆ ಲೆಕ್ಕದಲ್ಲಿ I think ಇದು ನನಗೂ ಅನಿಸುತ್ತೆ ಮೈಲೇಜ್ ಕರೆಕ್ಟಾಗಿ ಬರುತ್ತೆ ಈ ಸಲ ಆ್ಯಕ್ಯುರೇಟಾಗಿ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಅಂತ. ಓಹ್, ಅಲ್ಲಲ್ಲಿ ಮಾರ್ಕಿಂಗ್ ಮಾಡಿಬಿಟ್ಟು ಹೋಗಿದೆ. ಮಾರ್ಕಿಂಗ್ ಅಂದರೆ ಪೂಪ್ ಮಾಡುತ್ತಲ್ಲ ಆನೆಗಳು, ಕಕ್ಕ ಮಾಡಿಬಿಟ್ಟು ಹೋಗೋದು ಆ ಟೆರಿಟ್ರಿಗಳಲ್ಲಿ. ಬೆಕ್ಕು ನಾಯಿಗಳಿಗೆ ಸುಸ್ಸು ಮಾಡೋ ಬುದ್ಧಿ ಆದರೆ ಈ ಆನೆಗಳಿಗೆ ಏನ್ಗುರು ಭಯಾನಕವಾಗಿದೆ ಆ ಲೇಕ್ ಒಂಥರ ನೋಡೋಕ್ಕೇನೆ. ಫಸ್ಟು ನಾನು ಹೋಗಿ ಬ್ಯಾಗ್ನ ಸರಿ ಮಾಡ್ಕೋಬೇಕು. ಈ ಬ್ಯಾಗಿಂದ ಫುಲ್ ಕಟ್ ಮಾಡೋಕ್ಕಾಗ್ತಿಲ್ಲ ಗಾಡಿನ. ಸೊ ಅದೊಂದು ನೀವೇನಾದರೂ ಬ್ಯಾಗ್ ವೀಡಿಯೋ ನೋಡಿಲ್ಲ ಅಂದರೆ ಇಲ್ಲ ಐ ಬಟನಲ್ಲಿ ಬರ್ತಾ ಇರುತ್ತೆ ಹೆಂಗಿದೆ ಈ ಮ್ಯಾಗ್ನೆಟಿಕ್ ಪ್ಯಾಕು ಅಂತ. ಬಟ್ ಈ ವಿಡಿಯೋಲ್ಲಿ ನಾನು ಹೇಳೋದು, ಈಗ ನೀವೇನೋ ಫುಲ್ಲಿಂಗ್ ಕಟ್ ಮಾಡ್ತಿದ್ದೀರಾ ಅಂದರೆ ಈ ಥರ ರೋಡ್ಗಳಲ್ಲ, ಏನೋ ಹಿಂಗೆ ಅಡ್ಡ ಬಂತು ಯೂ ಟರ್ನ್ ಮಾಡ್ತಿದ್ದೀರಾ ಅಂದರೆ this will trouble ಕೊಡುತ್ತೆ. ಒಂದು ವೆಹಿಕಲ್ಸ್ ಕಾಣಿಸ್ತಿಲ್ಲ ಅಲ್ಲಲ್ಲಿ. ಅಯ್ಯಯ್ಯೋ, ಆನೆ ಲದ್ದಿ ಈ ಕಟ್ಟುಗಳಲ್ಲಿ ಕಾಣಿಸ್ಕೊಬಿಟ್ರೆ ಭಯ ಗುರು. ಈ ಕ್ರಾಸಿಂಗ್ಗಳಲ್ಲಿ ಅಂದರೆ ನಮಗೆ ವಿಸಿಬಿಲಿಟಿ ಇರಲ್ವಲ್ಲ, ಅಟ್ಲೀಸ್ಟ್ ದೂರದಲ್ಲಿದ್ದರೆ ಅದಕ್ಕೆ ತೊಂದರೆ ಮಾಡದೆ ಹೆಂಗೋ ನಿಂತ್ಕೊಂಡು ನೋಡ್ಬೋದು. ಈ ಕ್ರಾಸಿಂಗ್ಗಳಲ್ಲಿ ಲದ್ದಿ ಬಿದ್ದಿದಾಗ ಮೀಟ್ರ್ ಆಫ್ ಆಗುತ್ತೆ. ಮುಂಚೆಗಿಂತ ರೋಡ್ ಫುಲ್ ಕೆಟ್ಟೋಗಿದೆ ಆ್ಯಕ್ಚುಲಿ. ಲಾಸ್ಟ್ ಟೈಮ್ ಬಂದಾಗ ಸುಮಾರಾಗಿತ್ತು, ಈಗ ಫುಲ್ಲು ಪ್ಯಾತ್ ಹೋಲ್ಸು. ಮಾಡಿರಲಿಲ್ಲ ಇಷ್ಟು ಡೈಮೆನ್ಷನ್ ಇರೋ ಗಾಡಿ ಬಗ್ಸಾಡ್ಬೋದು ಅಂತ. ಇರೋಣ 140 ಸೆಕ್ಷನ್ ಟೈರು ಅಂದರೆ ಇದ್ರದ್ದು ಒಂದು tyre speciality, I don't know ಎಷ್ಟು ಜನ ಇದನ್ನು ಮೆನ್ಷನ್ ಮಾಡಿದ್ದಾರೆ ರಾಯಲ್ ಎನ್ಫೀಲ್ಡ್ ಹಿಮಾಲಯನ್ ರಿವ್ಯೂಸಲ್ಲಿ ಅಂತ. ಸ್ನೇಹಿತರೆ, ಈ ಒಂದು ಇದು ಟ್ಯೂಬ್ಡ್ ಆದ್ರೂ ಸ್ಪೋಕ್ ವೀಲ್ಸ್ ಆದ್ರೂ ಇದರಲ್ಲಿ ಬರುವಂಥದ್ದು ರೇಡಿಯಲ್ ಟೈರು. ಓಕೆ, ನಾನು ಟೈರ್ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ ಕಂಪ್ಲೀಟಾಗಿ. ಈ ರೇಡಿಯಲ್ ಟೈರ್ಗಳದ್ದು ಏನು ಅಡ್ವಾಂಟೇಜ್ ಅಂದರೆ ಒಂದು ಸ್ಟೀಲ್ ಇರುತ್ತೆ ನಿಮಗೆ, ಸೆಂಟ್ರ್ ಬಾಡಿಲಿ ಒಂದು ಸ್ಟೀಲ್ ಇರುತ್ತೆ, ಅದರಿಂದ ಅಷ್ಟು ಈಸಿಯಾಗಿ ಪಂಚರ್ ಆಗಲ್ಲ ಅದು. ಈಗ ನಮ್ಮ ಡಾಮಿನಾರ್ದೆಲ್ಲ ಬಂದ್ಬಿಟ್ಟು ಟ್ಯೂಬ್ಲೆಸ್ ಟೈರ್ ಆದ್ರೂ normal tyres, it's not radial tyres. Okay, so ಸ್ವಲ್ಪ ಎಕ್ಸ್ಪೆನ್ಸಿವ್ ಅದು, ಬಟ್ ಬಾಳಿಕೆನೂ ಹಂಗೆ ಬರುತ್ತೆ ಆಯಿತಾ. ನಾನು ಮುಂಚೆ ಅಂದ್ಕೋತಿದ್ದೆ ಈ ಟೈರ್ಗಳಲ್ಲಿ ಅಂದರೆ ಗ್ರಿಪ್ ಜಾಸ್ತಿ ಇಲ್ಲ ಅಂದರೆ ಆಚೆಯಿಂದ ನೋಡೋರಿಗೆ ಬೇಗ ಸೌದೋಗುತ್ತೆ ಅಂತ. ಇಲ್ಲ, ಅದರೊಳಗಡೆ ಈ ಬೈಕ್ಗಳಲ್ಲೆಲ್ಲ ಈ ರೈಸಿಂಗ್ ಬೈಕ್ಗಳಲ್ಲೆಲ್ಲ ರೇಡಿಯಲ್ ಟೈರ್ಸ್ ಯೂಸ್ ಮಾಡಿರ್ತಾರೆ, ಈವನ್ ಕಾರ್ಗಳಲ್ಲೂ ಅಷ್ಟೇ. ಸೊ ಅದರಿಂದ ಬೇಗ ಅಷ್ಟು ಈಸಿಯಾಗಿ ಪಂಚರ್ ಇಂಪ್ಯಾಕ್ಟ್ ಬೀಳಲ್ಲ. ಒಂದು ಸ್ಟೀಲು ಏನೋ ಒಂದು ಲೇಯರ್ ಕ್ರಿಯೇಟ್ ಮಾಡಿರ್ತಾರೆ ಅದರಲ್ಲಿ, ಸೊ ಸೆಂಟ್ರು ಇದರಲ್ಲಿ. ಸೊ ಅದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋ ಇದೆ ನಮ್ಮ ಚಾನಲಲ್ಲಿ. ಒಬ್ಬರು ಮಧು ಅಂದ್ಬಿಟ್ಟು, ಮನು ಅವರು ಟೈರ್ ಸ್ಪೆಷಲಿಸ್ಟು, ಅವರು ಡೀಟೇಲಾಗಿ ಹೇಳಿದರು. ಸೊ ಅದು ಕೊಟ್ಟಿದ್ದಾನೆ, ಅದೊಂದು ಒಳ್ಳೆ ವಿಷಯ ನಮ್ಮ ಹಿಮಾಲಯನಲ್ಲಿ. ಆಮೇಲೆ ನೀವು ಟ್ಯೂಬ್ಲೆಸ್ ಕನ್ವರ್ಟ್ ಮಾಡ್ಕೋತೀರಾ ಅಂದ್ರೂ ನಾನು ಹಳೆ ವೀಡಿಯೋಲಿ ಹೇಳ್ದಂಗೆ ಅದನ್ನು ಆರ್ಡ್ರ್ ಮಾಡಿದ್ದೀನಿ, ಇದೇ ಟೈರಿಗೆ ಕೂರುತ್ತೆ. ಓಕೆ, ಬಟ್ ಏರ್ ಹಾಕ್ಸ್ಬೇಕಾರೆಲ್ಲ ಸ್ವಲ್ಪ ಇದು ಅದರ ನೀಡಲ್ಲಿ ಬಂದ್ಬಿಟ್ಟು ಸ್ಟ್ರೈಟ್ ಇದೆ, ಅದೊಂದು ಡಿಸ್ಅಡ್ವಾಂಟೇಜು. ಬಟ್ it's okay, ಅದಕ್ಕೇನಾದರೂ ಒಂದು ಜುಗಾಡ್ ಮಾಡೋಣ, ಮುಂದಿನ ವೀಡಿಯೋಸಲ್ಲಿ ಹೇಳ್ತೀನಿ ಅದ್ರ ಬಗ್ಗೆ. ಸೊ ಸದ್ಯಕ್ಕೆ ನಾವು ಆಲ್ಮೋಸ್ಟ್ ಕೆ ಗುಡಿ ಹತ್ರ ಇದ್ದೀವಿ. ಸೈಟಿಂಗು ಒಂದು ಕಾಡಂದಿ ಒಂದು ಜಿಂಕೆ ಬಿಟ್ಟರೆ ಆಬ್ವಿಯಸ್ಲಿ ನಾನು ಆನ್ ಮಾಡಿರಲಿಲ್ಲ. ಕಾಡಂದಿಗಳು ಇಲ್ಲೇ ಇರ್ತದೆ ಕೆ ಗುಡಿಯಲ್ಲಿ. ಅದು ಹೆಂಗಾಗ್ಬಿಟ್ಟಿದೆ ಅಂದರೆ ಮನುಷ್ಯರ ಜೊತೆ ಬೆರ್ತು ಬೆರ್ತು ಅದಕ್ಕೆ ನಾಡಂದಿ ಥರ ಆಗ್ಬಿಟ್ಟಿದೆ. So it's not a big deal. ಆನೆ ಸೈಟಿಂಗ್ ಆಗುತ್ತೆ ಅಂದ್ಕೊಂಡೆ, ಆಗಿಲ್ಲ. ಬಟ್ ನೋಡೋಣ, ಇಲ್ಲಿಂದ ಮುಂದಕ್ಕೂ ಇದೆ ಫಾರೆಸ್ಟ್ ರೀಜನು. ನನಗಂತೂ ಸೀನಿಕ್ ಆಗಿತ್ತು ಜಾಗ. ನನ್ನ ಹೊಸ ಗಾಡಿ ತರೋಕ್ಕೆ ಒನ್ ಆಫ್ the best ಗಾಡಿ ಅಲ್ಲ, ಒನ್ ಆಫ್ the best ಜಾಗ ಅಂತ ಹೇಳ್ಬೋದು. Because highway, ಹಳ್ಳಿಗಳು, ಈ ಥರ ಕರ್ವ್ಸು ಭಾಳ ಮಜಾ ಇದೆ ಗುರು ಓಡ್ಸೋಕ್ಕೆ ಗಾಡಿ. ನಾನೇನೋ KTM 390ಗೆ ಹೊಸದು ಬಿಟ್ಟಿರೋದು ಏನಾದರೂ ಗಾಡಿ ಗೇರ್ ಕೇಳಿಲ್ಲ ಅಂದರೆ that becomes a big hit. Okay, so revving ಇಂಜಿನ್ಗಳು ಅದೊಂದು ಡಿಸ್ಅಡ್ವಾಂಟೇಜ್ ಜಾಸ್ತಿ ಲಿಕ್ವಿಡ್ ಕೂಲಿಂಗಲ್ಲಿ ಗೇರ್ ಜಾಸ್ತಿ ಕೇಳ್ತವೆ ಅನ್ನೋದು. ಇದಕ್ಕೆ ಗುಡಿ. ಇಲ್ಲಿ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೊಂಬಂದರೆ you can stay there. ರೂಮ್ಗಳಲ್ಲಿ rooms ಎಲ್ಲ ಇದೆಯಲ್ಲ, ಅದರಲ್ಲಿ ಜಂಗ್ಲಿ ರೆಸಾರ್ಟ್ಸ್ ಅಲ್ಲಿದೆ rooms. And also safari package ಎಲ್ಲ ಇದೆ ಇದರಲ್ಲೇ, you can enjoy. ಅಲ್ಲಿ ನೋಡಿ, ನಾನು ಹೇಳಿದ್ದಿದ್ದೇನೆ, ಈ ಕಾಡಂದಿ ಇದೆಯಲ್ಲ, ಈ ಕಾಡಂದಿ ಅದು ಆ್ಯಕ್ಚುಲಿ ನಾಡಂದಿ ಅಲ್ಲ, ಅದು ಕಾಡಂದಿಗಳು. ಅಲ್ಲಿ ನೋಡಿ ಮೂರ್ನಾಲ್ಕಿದೆ, ಅಟ್ಟಾಡ್ಸ್ಬಿಡ್ತದೆ ಗಾಡಿ ಸೌಂಡ್ ಕೇಳಿಸ್ಬಿಟ್ರೆ.
ಹೌದಾ, ಅಲ್ಲಿ ಹಾಕ್ಬೇಕಾ? ಓಕೆ, ಬೈತಾರಂತೆ ಗುರು, ಮೇಲೆ ಹಾಕ್ಬೋಣ ಗಾಡಿನ. ನೋಡಿ ಅಲ್ಲಿ ಕಾಡಂದಿ. ನಾನು ಲಾಸ್ಟ್ ಟೈಮ್ ಹಿಂಗೇನೆ ಅದ್ರ ಹತ್ರ ತಗೊಂಡು ಹೋಗ್ಬಿಟ್ಟೆ. ಸೊ ನನ್ನ ಮಗಂದು ರೋಮ ಎಲ್ಲ ನಿಗಿಸ್ಕೊಂಡ್ ಬಂದ್ಬಿಡೋದ.